ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ನಾಲ್ಕೈದು ನಮ್ನಿ ದಪಾಟಿ ಮಾಡ್ತೀವಿ, ಬೇರೆ ಬೇರೆ ರೀತಿ ಬೇರೆ ಬೇರೆ ವಿಧಾನದೊಳಗೆ ದಪಾಟಿ ಮಾಡ್ತೀವಿ. ಈ ರೀತಿ ಹೊಸ ಥರದ ದಪಾಟಿ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೋ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ್ದು ನೋಟಿಫಿಕೇಶನ್ ಬರ್ತೈತಿ, ನೀವು ನನ್ನ ವಿಡಿಯೋಸ್ ನೋಡ್ಬೋದು. ಸೊ ನೋಡ್ರಿ ಸ್ನೇಹಿತರೆ, ದಪಾಟಿ ಮಾಡೋಕೆ ನಾನು ಏನೇನು ತೊಗೊಂಡಿನಿ ಅಂತಂದ್ರೆ ಕೊತ್ತಂಬರಿ, ಖಾರದ ಪುಡಿ, ಎಳ್ಳ, ಅಜ್ವೈನ್, ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕಸೂರಿ ಮೇಥಿ ತೊಗೊಂಡಿನಿ, ಬಹಳಷ್ಟು ಉಳ್ಳಾಗಡ್ಡಿ ತೊಗೊಂಡಿನಿ. ನಾನಿಲ್ಲಿ ಬಳಸಿರುವಂತಹ ಹಿಟ್ಟು ನೋಡ್ರಿ, ಬರೀ ಜೋಳದ ಹಿಟ್ಟು, ಆಮೇಲೆ ಎರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿನಿ. ಇವು ಎರಡು ಹಿಟ್ಟು ಬಿಟ್ಟರೆ ಬೇರೆ ಯಾವುದೂ ಹಿಟ್ಟು ನಾನು ಇದ್ರೊಳಗೆ ಬಳಸ್ಕೊಂಡಿಲ್ಲ. ತೊಗೊಂಡಿರುವಂತಹ ಎಲ್ಲ ಮಸಾಲೆನೂ ಇದ್ರೊಳಗೆ ಒಂದೊಂದಾಗಿ ಹಾಕೊಂಡು ಫಸ್ಟಿಗೆ ಕಸೂರಿ ಮೇಥಿ, ಸ್ವಲ್ಪ ಉಪ್ಪು, ಅರಶಿನ, ಬಿಳಿ ಎಳ್ಳು, ಆಮೇಲೆ ಖಾರದ ಪುಡಿ, ಆಮೇಲೆ ಬಹಳಷ್ಟು ಉಳ್ಳಾಗಡ್ಡಿ. ನೋಡ್ರಿ, ಉಳ್ಳಾಗಡ್ಡಿ ಎಷ್ಟು ಸಾಧ್ಯ ಆಕೈತಲ್ಲ ನೀವು ಅಷ್ಟು ಸಣ್ಣದಾಗಿ ಹೆಚ್ಕೊಂಡ್ರನ ದಪಾಟಿ ರುಚಿ ಆಕ್ಕಾವ ನೋಡ್ರಿ. ಆಮೇಲೆ ಕೊತ್ತಂಬರಿನೂ ತೊಗೊಂಡಿನಿ. ಇದಿಷ್ಟನ್ನ ಹಾಕಿ ನೀವು ಇದನ್ನ ನಾಷ್ಟಕ್ಕೂ ಮಾಡ್ಕೋಬೋದು ಅಥವಾ ಮಧ್ಯಾಹ್ನ ಊಟಕ್ಕೆ ಅಂತೇಳಿನೂ ಮಾಡ್ಕೋಬೋದು. ಇವತ್ತು ನೋಡ್ರಿ, ಚಪಾತಿ ರೊಟ್ಟಿ ಪಲ್ಯ ತಿಂದು ತಿಂದು ಬೇಸರಾಗಿತ್ತು, ಮಾಡಿ ಮಾಡಿನೂ ಬೇಸರಾಗಿತ್ತು. ಅದಕ್ಕೆ ಒಂದು ಏನಾರೇ ಝಟ್ಪಟ್ಟಾಗಿ ಬೇಗನೆ ಆಗುವಂಥ ನಾಷ್ಟ ಏನ್ರ ರೆಡಿ ಮಾಡಿದ್ರ ಆತಂಥೇಳಿ ಇವತ್ತು ಈ ದಪಾಟಿ ಮಾಡಾಕತ್ತೀವಿ. ಸೊ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗೆ ಅಥವಾ ನಮ್ಮ ಬಿಜಾಪುರ ಒಳಗೆ ನಾವು ರೊಟ್ಟಿಗತ್ಲೆ ಬಡದನು ದಪಾಟಿ ಮಾಡ್ತೀವಿ, ಅಥವಾ ತಟ್ಟಿನೂ ದಪಾಟಿ ಮಾಡ್ತೀವಿ, ಆಮೇಲೆ ಬೋಗಣಿಗೆ ಹಚ್ಚಿ ದಪಾಟಿ ಮಾಡ್ತೀವಿ, ಅಥವಾ ಡೈರೆಕ್ಟ್ ಹಂಚಿಗೆ ಹಚ್ಚಿನೂ ತಾಲಿಪಟ್ಟು ಮಾಡ್ತೀವಿ. ಹೀಗಾಗಿ ವಿಧ ವಿಧಾನದ ರೀತಿಯಲ್ಲಿ ನಾವು ದಪಾಟಿ ಅಥವಾ ತಾಲಿಪಟ್ಟನ್ನು ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡ್ತೀವಿ. ಅದ್ರೊಳಗೆ ಇದು ಒಂದು ವಿಧಾನ ನೋಡ್ರಿ, ಬರೇ ಜೋಳದ ಹಿಟ್ಟು ಕಡಲೆ ಹಿಟ್ಟು ಬಳಸ್ಕೊಂಡು ರುಚಿಯಾಗಿ ಮೆತ್ತಗೆ ಸಾಫ್ಟಾಗಿ ಆಮೇಲೆ ಟೇಸ್ಟಿಯಾಗಿ ಮಾಡಿರುವಂತಹ ದಪಾಟಿ ಸ್ನೇಹಿತರೆ. ನೀವು ಸ್ವಲ್ಪನ ನೀರು ಹಾಕ್ಕೊಂಡು ಇದನ್ನು ಚಂದಾಗೆ ಮಿದ್ಕೋಬೇಕಾಗ್ತೈತಿ. ನೀವು ಎಷ್ಟು ಚಂದ ಇದನ್ನು ಹಿಟ್ಟು ನಾದ್ಕೋತಿರಲ್ಲ, ಇದನ್ನೇನು ಕಲಿಸಿಡುವಂತಹ ಅವಶ್ಯಕತೆ ಇಲ್ಲ. ನೀವು ಹಿಟ್ಟು ನಾದಿದ್ದ ತಕ್ಷಣವೇ ಇಮಿಡಿಯೇಟಾಗಿನ ಮಾಡ್ಕೋಬೋದು. ನೋಡ್ರಿ, ನಾನಿಲ್ಲೇ ಒಂದು ಹೋಳ್ಗೆ ಶೀಟ್ ಒಳಗನ ಯೂಸ್ ಮಾಡಿಕೊಂಡು ಮಾಡಾಕತ್ತೀನಿ. ಫಸ್ಟಿಗೆ ಮಾ ತಗೊಂಡಿರುವಂತಹ ನಾದಿಟ್ಕೊಂಡಿರುವಂಥ ಹಿಟ್ಟನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಉಳ್ಳಿ ಮಾಡಿಟ್ಕೊಳತ್ತೀನಿ. ನಿಮಗೆ ದೊಡ್ಡ ದೊಡ್ಡ ಬೇಕಂದ್ರೆ ನೀವು ಜಾಸ್ತಿ ಹಿಟ್ಟು ತೊಗೋಬೋದು, ಅಥವಾ ನೀವು ನಿಮ್ಮ ನೋಡಿಕೊಂಡು ಯಾವ ಸೈಜದ್ದು ನೀವು ಮಾಡಾಕತ್ತೀರ ಅಂತೇಳಿ ನೋಡಿಕೊಂಡು ನೀವು ಹಿಟ್ಟಿಂದ ಉಳ್ಳಿ ತೊಗೋಬೋದು ಸ್ನೇಹಿತರೆ. ನೋಡ್ರಿ, ನೀವು ಇದ್ರೊಳಗೆ ಕ್ಯಾರೆಟು ಹಾಕೋಬೋದು, ನಿಮ್ಗೆ ಏನೇನು ವೆಜಿಟೇಬಲ್ಸ್ ಬೇಕು ನೀವು ಹಾಕೋಬೋದು. ನಾನು ಇದನ್ನು ಬರೀ ಉಳ್ಳಾಗಡ್ಡಿ ಅಷ್ಟೇ ಇದ್ರೊಳಗನ ಆ್ಯಡ್ ಮಾಡ್ಕೊಂಡಿನಿ. ನೋಡ್ರಿ, ಒಂದು ಹೋಳ್ಗೆ ಶೀಟ್ ತೊಗೊಂಡು ತಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಾಗಿ ಇದನ್ನು ನೀರು ನೀರು ಹಚ್ಕೊಂಡು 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 ನಾನು ಕೈಲಿಂದನ ತಟ್ಟಾಕತ್ತೀನಿ. ನೀರು ಹಚ್ಕೊಬಿಡ್ಲಿಲ್ಲ ಅಂತಂದ್ರೆ ಏನಾಗ್ತೈತಿ, ಹಿಟ್ಟು ಹೊಳ್ಳಿ ಕೈಗೆ ಹತ್ತಕ್ಕೆ ಚಾಲು ಆಗ್ಬಿಡ್ತೈತಿ. ಆಮೇಲೆ ಚಂದಾಗೆ ತೆಳ್ಳಗೆ, ನೀವು ಎಷ್ಟು ತೆಳ್ಳಗೆ ಇದನ್ನು ತಟ್ಟತಿರಲ್ಲ ಅಷ್ಟು ಚಂದ ದಪಾಟಿ ಚಂದ ಬರ್ತಾವೆ ನೋಡ್ರಿ. ರೌಂಡಾಗಿ ನಡಬರ್ಕ್ ರೌಂಡ್ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ ಅಲ್ಲಿಂದನೂ ಎಣ್ಣೆ ಹಾಕಿದ್ರೆ ನೀಟಾಗಿ ಬೈಲಿ ಅಂಥೇಳಿ ನಾವು ಅದನ್ನು ಸಣ್ಣ ಸಣ್ಣದಾಗಿ ಒಂದು ಚಿಕ್ಕದು ರೌಂಡ್ ಹಾಕಿರ್ತೀವಿ. ನೋಡ್ರಿ ಸ್ನೇಹಿತರೆ, ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕೋನು. ಎಣ್ಣೆ ಹಚ್ಚಿ ಚಂದಾಗೆ ಇದು ಎಲ್ಲ ಕಡೆ ಎಣ್ಣೆ ಹಚ್ಚಿ ಎರಡೂ ಕಡೆನೂ ಮೀಡಿಯಮ್ ಫ್ಲೇಮ್ನಾಗ ಇದನ್ನು ಬೇಯಿಸ್ಬೇಕಾಗ್ತೈತಿ. ನೀವು ಜೋರಿಟ್ಟು ಬೇಯಿಸಿದ್ರಂದ್ರೆ ಮ್ಯಾಲ ಅಷ್ಟ ಬೆಂದು ಬಿಡ್ತೈತಿ, ತಳದಾಗ ಚಂದಾಗಿ ಒಳಗಿನ ಸೈಡ್ ಹಸಿ ಹಸಿ ಹಂಗೆ ಉಳಿತೈತಿ. ಸೊ ಅದಕ್ಕೆ ನೀವು ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಎರಡೂ ಕಡೆ ಚಂದಾಗೆ ಈ ರೀತಿ ಕಣ್ಣು ಬೀಳುವಂಗೆ ನೀವು ಬೇಯಿಸ್ಬೇಕಾಗ್ತೈತಿ. ಆಮೇಲೆ ಎರಡೂ ಕಡೆನೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿರಿ ಬೇಯಿಸಿದ್ರಂದ್ರೆ ನಿಮ್ಮ ಬಿಸಿ ಬಿಸಿಯಾದ ಉತ್ತರ ಕರ್ನಾಟಕದ ಉಳ್ಳಾಗಡ್ಡಿ ದಪಾಟಿ ರೆಡಿ ಆಗಿಬಿಡ್ತಾವ್ರಿ ಸ್ನೇಹಿತರೆ. ಈ ದಪಾಟಿದ ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ ನೀವು ಇದನ್ನು ಬಿಸಿಯಾಗಿ ತಿಂದ್ರೂ ಈ ದಪಾಟಿ ರುಚಿ ಹತ್ತೈತಿ, ಅಥವಾ ಆರಿಸಿದ ಮೇಲೂ ನೀವು ಈ ದಪಾಟಿ ತಿಂದ್ರೂ ರುಚಿ ಹತ್ತೈತಿ. ನೋಡ್ರಿ ಸ್ನೇಹಿತರೆ, ನಾ ಪಟಾಪಟಾಗಿ ಒಂದು ಏಳೆಂಟು ದಪಾಟಿ ಮಾಡಿಬಿಟ್ಟೆ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಇದಕ್ಕೆ ನೀವು ಯಾವುದೂ ಪಲ್ಯ ಗಿಲ್ಯ ಏನೂ ಬೇಕಾಗಿಲ್ಲ, ಬರೀ ಮೊಸರು ಹಚ್ಕೊಂಡು ತಿಂದ್ರೂ ರುಚಿ ಹತ್ತೈತಿ. ನಾನಿಲ್ಲಿ ಒಂದು ಸ್ವಲ್ಪ ಟೊಮ್ಯಾಟೊ ಕೋಸಂಬರಿ ಮಾಡಿದ್ದೆ, ಅದರ ಜೊತೆಗೆ ನೀವು ಗಟ್ಟಿಯಾದ ಮೊಸರು ಸ್ನೇಹಿತರೆ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.